ಯಾರು ನೀವೆಲ್ಲ? ಬಿಟ್ಬಿಡಿ ನನ್ನನ್ನ. ಪ್ಲೀಸ್.
ತಪ್ಪು ಮಾಡಿದವಳು ನೀನಿಲ್ಲ ಸಂಧ್ಯಾ. ನಿನ್ನ ಜೊತೆ ಸಪ್ತಪದಿ ತುಳಿದು ಮಲ್ಲಿಗೆ ಅಂತ ನಿನ್ನ ದೇಹದ ಮಕರಂದ ಹೀರಲು ತುಂಬಿದಂತೆ ಕಾಯುತ್ತಿದ್ದನಲ್ಲ ನನ್ನ ಪ್ರಿಯಕ ಕಿರಣ್. ಸಂಧ್ಯಾ, ಮನಸ್ಸಲ್ಲೇ ನಾ ನಿನ್ನನ್ನು ಇಷ್ಟಪಟ್ಟಿದೆ ನಿಜ. ಆದ್ರೆ ಬಡತನದ ಅಭಾವದಿಂದ ಆ ವಿಷಯ ನಿನ್ನನ್ನು ಹೇಳಲು ಸಂಕೋಚ ಪಟ್ಟೆ ಅಷ್ಟೇ. ಆದ್ರೆ ಏನ್ ಮಾಡ್ಲಿ ಸಂಧ್ಯಾ, ನೀನು ಬೇರೆಯವನಾಗಲು ಈ ಮನ್ಸು ಒಪ್ತಾ ಇಲ್ವಾ ಕಣೆ? ಅದಕ್ಕಂತೆ ಈಗಲೇ ನಾನು ನಿನ್ನನ್ನು ಎತ್ತಿಕೊಂಡು ಯಾವುದಾದರೂ ದೇವರ ಸನ್ನಿಧಿಯಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಬಲ್ಲೆ. ಆದ್ರೆ ಏನು ಪ್ರಯೋಜನ ಸಂಧ್ಯಾ? ನನಗೆ ಚೆನ್ನಾಗಿ ಗೊತ್ತು ಕಣೆ, ನಿನ್ನ ಮನಸ್ಸು ತುಂಬಾ ಆ ಕಿರಣೇ ಇದ್ದಾನಂತ. ಅದಕ್ಕಂತೆ ಆಸೆಯನ್ನು ನನ್ನಲ್ಲಿಂದೂ ಉಳಿಯಿಲ್ಲ. ಈಗಿರೋದು ಒಂದೇ ಒಂದು ಆಸೆ, ನಿನ್ನ ದೇಹದ ಸುಖ ಪಡುವ ಆಸೆ.
ದಯವಿಟ್ಟು, ದಯವಿಟ್ಟು ಏನು ಮಾಡ್ಬೇಡ. ಪ್ಲೀಸ್ ಬೇಡ, ನನ್ನ ಧರ್ಮ ಹಾಳು ಮಾಡ್ಬೇಡ.
ಸಂಧ್ಯಾ, ನಿಜಕ್ಕೂ ನೀನು ದೇವಲೋಕದ ಸುಂದರಿ. ನಿನ್ನಂತ ದೇಹದ ಸುಖ ನಾ ಪಡಿಬೇಕಂದ್ರೆ ಪುಣ್ಯಶಾಲಿ ಇರ್ಬೋದು.
ಪ್ಲೀಸ್ ಬೇಡ, ಹತ್ರ ಬರ್ಬೇಡ.
ಸಂಧ್ಯಾ, ಸುಮ್ನೆ ಹಠ ಮಾಡಬೇಡ. ಇದೇನು ದೇಹದ ಸುಖ ನನ್ನ ನೀಡೆ ನನ್ನ ಕಾಮದಾಸೆ.
ಪ್ಲೀಸ್, ನಿನ್ನ ಕೈ ಮುಗಿತೀನಿ, ಬಿಟ್ಬಿಡು. ನನಗೇನು ಮಾಡ್ಬೇಡ. ದಯವಿಟ್ಟು ಶೀಲ ಹಾಳು ಮಾಡ್ಬೇಡ.
ಸಂಧ್ಯಾ, ಅಂತೂ ಈ ಕೀರ್ತಿರಾಜನ ಮನಸ್ಸಿಗೆ ತೃಪ್ತಿಯಾಯಿತು. ಸಂಧ್ಯಾ, ಸತಿಯಾಗಿ ಪಡೆಯಬೇಕಾದ ನಿನ್ನ ದೇಹದ ಸುಖವನ್ನು ಬಲಾತ್ಕಾರ ಮಾಡಿಕೊಳ್ಳದೆ.
ನೀನಾ ಕಿರಿಕಿರ?
ಅಂತೂ ನೀನು ನನ್ನನ್ನು ಗುರುತಿಸಿಕೊಂಡೆ ಅಲ್ಲೇ? ಸಬಾಷ್ ಸಂಧ್ಯಾ, ಸಬಾಷ್.
ನೀನೊಬ್ಬ ಸ್ನೇಹಿತನಲ್ಲ, ಪಾಪಿ. ಇಲ್ಲಲ್ಲ, ಸ್ನೇಹಿತೆಯ ಬಾಳನ್ನ ಹಾಳು ಮಾಡ್ದಂತ ಮಿತ್ರ ದ್ರೋಹಿ ಕಣ, ನೀನೊಬ್ಬ ಮಿತ್ರ ದ್ರೋಹಿ.
ಸಂಧ್ಯಾ, ಹೌದು ಕಣೆ, ನಾನೊಬ್ಬ ಮಿತ್ರ ದ್ರೋಹಿನೇ. ಆದ್ರೆ ಈ ಮಿತ್ರ ದ್ರೋಹಿ ಪಡೆಯುವುದು ಖಾಲಿ ನಿನ್ನ ಪ್ರೀತಿಯನ್ನ. ಆದ್ರೆ ಏನ್ ಮಾಡ್ಲಿ ಸಂಧ್ಯಾ, ಆ ಕಿರಣ್ ನನ್ನ ಪ್ರಿಯತೆಯನ್ನೇ ನನ್ನಿಂದ ಕಿತ್ತುಕೊಳ್ತ ನನ್ನ ಮೇಲೆ. ಸಂಧ್ಯಾ, ಸಂಧ್ಯಾ, ಬಡತನದಲ್ಲಿ ನಮ್ಮನ್ನು ಕಿರಣ್ ತನ್ನ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ದು ನಿಜ. ಹಾಗೆ ನನ್ನ ತಂಗಿಯ ವಿದ್ಯಾಭ್ಯಾಸಕ್ಕೆ ಹಣ ಕೊಟ್ಟಿದ್ದು ನಿಜ. ಆದ್ರೆ ಆ ಮನೆಯಲ್ಲಿ ಇದ್ದ ಹಿರಿಯರು ನನ್ನನ್ನು ಕೀಳಾಗಿ ನೋಡುತ್ತಿದ್ದರು ವಿನಃ ಅವನ ಮಿತ್ರನಂತನಲ್ಲ. ಅದಕ್ಕಂತೆ ಮೊದಲು ಆ ಹಿರಿಯರನ್ನು ಶಿವಪಾದಕ್ಕೆ ಸೇರಿಸಿ ಅಲ್ಲಿಂದ ನಿನ್ನನ್ನು ಎತ್ತಿಕೊಂಡು ಬಂದೆ. ಹಾಗೆ ಸತಿಯಾಗಿ ಪಡೆಯಬೇಕಾದ ನಿನ್ನ ದೇಹದ ಸುಖವನ್ನು ಬಲಾತ್ಕಾರ ಮಾಡಿ ಪಡೆದೆ.
ಪಾಪಿ, ಒಂದು ಹೆಣ್ಣಿನ ಜೊತೆಗೆ ಅವನ್ನ ಬಲವಂತವಾಗಿ ಎಳೆದು ಸರಸ ಮಾಡಿ ನಿನ್ನ ಆಸೆವನ್ನ ತೀರಿಸಿಕೊಂಡು ಮಿತ್ರನಿಗೆ ಮೋಸ ಮಾಡಿ ಅವರ ಬೆನ್ನಿಗೆ ಚಾಕು ಹಾಕಿದ ನೀನು ಪ್ರೇಮಿ ಅಂತೂ ಅಲ್ಲ, ನನ್ನ ಲುಚ್ಚ ಸರಿ.
ಲುಚ್ಚ ಲಫಂಗ, ಅದು ನಿನ್ನ ಬಾಯಲ್ಲಿ. ಸಂಧ್ಯಾ, ಈ ಭೂಮಿ ಮೇಲೆ ಸುಖವಾಗಿರಬೇಕಂದ್ರೆ ಹಣ ಬಹಳ ಮುಖ್ಯ ಕಣೆ. ಹಾಗೆ ಈ ಕೀರ್ತಿರ ಒಂದು ಸಲ ಮುಟ್ಟಿದ ವಸ್ತನ್ನು ಇನ್ನೊಂದು ಸಲ ಮುಟ್ಟಲ್ಲ. I am sorry Sandhya.
ಬೇಡ, ನನಗೇನು ಮಾಡ್ಬೇಡ. ಪ್ಲೀಸ್ ನನ್ನ ಬಿಟ್ಬಿಡು. ಕೀರ್ತಿ, ಸಾಯಿಸ್ಬೇಡ.
ಸಂಧ್ಯಾ, ನಾನೇನಾದ್ರೂ ನಿನ್ನನ್ನು ಸುಮ್ಮನೆ ಬಿಟ್ಟರೆ ಮುಂದೊಂದು ನೀನು ನನ್ನ ಜೀವಕ್ಕೆ ಕುತ್ತು ಆಗುತ್ತೀಯ. I am really sorry Sandhya, I am really sorry, sorry Sandhya.
ಭ್ರಮದ ಹೊಳೆಯಲ್ಲಿ
ಅಂತೂ ಈ ಕೀರ್ತಿ
ಏ ಕೀರ್ತಿ, ನೀನ್ ಇಲ್ಲಿದ್ಯಾ? ಎಲ್ಲೆಲ್ಲ ಹುಡ್ಕೋದ್ ನಿನಗೆ? ನೋಡು, ನಮ್ಮ ಮದ್ವೆ ಮುಹೂರ್ತ ಹತ್ರ ಬರ್ತಾ ಇದೆ, ನೀನೇ ಕಾಣೆ ಅಂದ್ರೆ ಹೇಗೋ? ನೋಡು, ನಿನಗೆ ನನ್ನ ಮದುವೆಗೋಸ್ಕರ ಹೊಸ ಬಟ್ಟೆ, ನಿಮ್ ತಂಗಿ ಗಾಯತ್ರಿಗೆ ಹೊಸ ಬಟ್ಟೆ, ಒಡವೆ ಎಲ್ಲ ತಂದು ಹೊಸ ಮನೇಲಿ ಇಟ್ಟಿದ್ದೀನಿ. ಈಗ ನಾನು ಅರ್ಜೆಂಟಾಗಿ ಸಂಧ್ಯಾ ಮನೆಗೆ ಹೋಗ್ಬೇಕು. ಯಾಕೆ ಗೊತ್ತಾ? ಅದೆಲ್ಲ ನಿನ್ಗೆ ಅರ್ಥ ಆಗಲ್ಲ ಬಿಡು. ಅದೇನಂತಾರಲ್ಲ, ಮನ್ಸುಗಳ ಮಾತು ಮಧುರ ಅಂತ, ಹಾಗೆ ಕಣೋ ನಮಗೆ ಪ್ರೀತಿ. ನೋಡು, ನಾನು ಸಂಧ್ಯಾಗೋಸ್ಕರ ಹೊಸ ಸೀರೆ ತಂದಿದ್ದೇನೆ, ಅದನ್ನ ನೋಡ್ತೀಯ?
ನೀನು ಈ ಸೀರೆ ಸಂಧ್ಯಾಗೆ ಕೊಡಲು ಅವಳ ಮನೆಗೆ ಹೋಗಬೇಕಂತ ಇಲ್ಲ ಕಣ.
ಅಂದ್ರೆ ನಿಮ್ ಮಾತಿನ ಅರ್ಥ
ನೀನು ಈ ಸೀರೆ ಕೊಡಲು ಡೈರೆಕ್ಟ್ ಸ್ವರ್ಗಕ್ಕೆ ಹೋಗಬೇಕು.
ಏನು? ನಮ್ ಮದ್ವೆ ಕಾರ್ಯ ಹತ್ರ ಬರ್ತಿದ್ರು, ಇನ್ನು ನನ್ನ ಜೊತೆ ತಮಾಷೆ ಮಾಡ್ತಾ ಇದೆಯಲ್ಲ ನೀನು.
ತಮಾಷೆ ಕಿರಣ್, ತಮಾಷೆ ಈ ಕೀರ್ತಿರಾಜದ ಜಾಗಸ್ಥಾನದಲ್ಲಿಲ್ಲ ಕಣ.
ನನ್ನ ಸ್ವಾಭಿಮಾನಕ್ಕೆ ಏಟು ಬಿದ್ದ ಮೇಲೆ ನಾನೇ ಪ್ರೀತಿಸಿದ ಹುಡುಗಿಯನ್ನು ನನ್ನಿಂದನೇ ಕಿತ್ತುಕೊಳ್ಳಲು ಹೋಗಿದೆಯಾ ಅಂದ ಮೇಲೆ ಅದರ ಪರಿಣಾಮ ಏನಾಯಿತು ಗೊತ್ತಾ? ನಿನ್ನ ಸಂಧ್ಯಾ ತನ್ನ ದೇಹದ ಎಲ್ಲಾ ಸುಖವನ್ನು ನನಗೆ ನೀಡಿ ಸ್ವರ್ಗದ ಹಾದಿ ಹಿಡಿದಿದ್ದಾಳೆ. ಇದಕ್ಕೆಲ್ಲ ನೀನೇ ಕಾರಣ ಕಿರಣ್, ನೀನೇ ಕಾರಣ. ನೀ ನನ್ನ ಮಿತ್ರನಲ್ಲ, ನನ್ನ ಶತ್ರು ಕಣ, ಶತ್ರು.
ಇದು ಏನ್ ಹೇಳ್ತಿದ್ದೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ನನ್ ಸಂಧ್ಯಾ ಎಲ್ಲಿದ್ದಾಳೆ? ನನ್ ಸಂಧ್ಯಾ ಎಲ್ಲಿದ್ದಾಳು?
ನಿನ್ನ ಸಂಧ್ಯಾ ಒಳಗಡೆ ಹೆಣವಾಗಿ ಬಿದ್ದಿದ್ದಾಳೆ.
ನಾನೇನ ಮಾಡಿದ್ದೆ ನಿನಗೆ? ನಾನೇನ ಮಾಡಿದ್ದು? ಸಹೋದರ ಸ್ಥಾನದಲ್ಲಿದ್ದು ನಮ್ಮ ತಲೆ ಮೇಲೆ ಅಕ್ಷತೆ ಕಾಳು ಹಾಕ್ಬೇಕಾದ್ರು ನೀನೇ. ಅಮಾಯಕವಾಗಿ ಹುಡುಗಿನ ಕೊಲೆ ಮಾಡ್ಬಿಟ್ಟಲ್ಲ. ನಿನ್ನ ಮೈಯಲ್ಲಿ ಉದ್ಭವಿಸಿದ ಜ್ವಾಲೆ ಅಂದ್ರೆ ಏನೋ ಏನೋ.
ಹಣ, ಐಶ್ವರ್ಯ, ನಿನ್ನಲ್ಲಿರುವ ಆ ಶ್ರೀಮಂತತನ ಇನ್ನು ಎಷ್ಟು ದಿನ ಅಂತ ನಿನ್ನೆದುರಿಗೆ ನಾನು ಕೈ ಕೊಟ್ಟಿಕೊಂಡು ನಿಲ್ಲಲಿಲ್ಲ?
ಸತ್ಯ,
ಅದು ಈ ಕಲಿಯುಗದಲ್ಲಿ.
ಹಾಗಂತ ಮನುಷ್ಯತ್ವವನ್ನೇ ಮರೆತು ನಂಬಿದ ಮಿತ್ರರನ್ನೇ ದ್ರೋಹಿಸಿಬಿಡ್ತೀಯನೋ ನೀಚ.
ಹೌದು, ನಾನೊಬ್ಬ ಮಿತ್ರದ್ರೋಹಿನೇ.
ಸತ್ಯ, ಸತ್ಯ.
ಪ್ರಕೃತಿ ಒಂದು ವಸ್ತು ಪಡೆಯಬೇಕೆಂದ ಮೇಲೆ ಇನ್ನೊಂದು ವಸ್ತುವ ನಾಶ ಮಾಡಲೇಬೇಕು. ಹಾಗೆ ನೀನ್ ನನಗೂ ಇನ್ನೂ ನಿನಗೆ ಹೆಚ್ಚು ಮಾತನಾಡಲು ಅವಕಾಶ ಇಲ್ಲ ಕಣ. ನೀನು ಜೀವಂತವಾಗಿದ್ದರೆ ನನ್ನ ಪ್ರಾಣಕ್ಕೆ ಕುತ್ತು ಹಾಕುತ್ತೀಯ.
ಏ, ಸಾಕು ಮಾಡೋ ನಿನ್ನ ಕರ್ಮಕಾಂಡದ ಮಾತುಗಳು. ನಾನು ಸಾವಿಗೆ ಹೆದರೋದಿಲ್ಲ ಕಣೋ, ಸಾವಿಗೆ ಹೆದರೋದಿಲ್ಲ. ಆದ್ರೆ ಈ ನಿಂದೆಲ್ಲ ಈ ಕರ್ಮಕಾಂಡವನ್ನ ದೇವ್ರು ನೋಡ್ತಾ ಇದ್ದಾನೆ. ದೇವ್ರು ಮಾತ್ರ ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ, ಯಾವತ್ತೂ ಕ್ಷಮಿಸೋದಿಲ್ಲ.
ದೇವರು ಎಲ್ಲಿದಾನೋ ಆ ನಿನ್ನ ದೇವರು? ಆ ನಿನ್ನ ದೇವರು ಗರ್ಭಗುಡಿಯಲ್ಲಿ ಸುಮ್ಮನೆ ಕೀರ್ತಿರಾಜಿಗೆ ಕೂತಿದ್ದಾನೆ. ನಿನ್ನ ಪ್ರಾಣ ಭಿಕ್ಷೆ ಏನಾದ್ರೂ ಬೇಡಬೇಕಂದ್ರ ಈ ಕೀರ್ತಿರ ದೈವದ ಕೇಳ್ಕೊ.
ನಾನು ಯಾಕೋ ನಿನ್ನ ಹತ್ರ ಪ್ರಾಣ ಭಿಕ್ಷೆ ಬೇಡಬೇಕು? ನೋಡು, ನಿನಗೆ ಹೆದರ್ಕೊಂಡು ಓಡೋ ಭಂಡ ನಾನಲ್ಲ ಕಣೋ. ಇವತ್ತು ನನ್ನಿಂದಲೇ ನಿನ್ನ
ಏನ್ ರಂದಕಾಳ, ಏನ್ ನೋಡ್ತಾ ಇದ್ದೀರಾ? ಹಿಡಿಯ ಅವ್ರನ್ನ.
ಬೇಡ ಕೀರ್ತಿರಾಜ್, ಬೇಡ. ಬೇಡ ಕೀರ್ತಿರಾಜ್. ಬೇಡ ಕೀರ್ತಿರಾಜ್, ಬೇಡ.